ನನ್ನ ಹೆಸರು ಜಯಕುಮಾರಿ ಎನ್ ಉಪ್ಪಾರ್, ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾದ ಮಹಿಳಾ ರಾಜ್ಯಾಧ್ಯಕ್ಷೆ. ಈ ದಿನ ನಾವು ಏನು ಈಗ ಮಾಧ್ಯಮ ಮಿತ್ರರನ್ನ ಕರೆದು ನಾವು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರೋದೇನು ಅಂದರೆ, ದಿನಾಂಕ 20/4/2025ರಂದು ಭಾನುವಾರ ಆನಂದರಾವ್ ಸರ್ಕಲಲ್ಲಿರೋಂತಹ ಹೋಟೆಲ್ ರಿಯಾಲ್ಟೋನಲ್ಲಿ ವಧುವರರ ಒಂದು ಸಮಾವೇಶ ಹಮ್ಮಿಕೊಂಡಿದ್ದೀವಿ. ಅಂತಾರಾಷ್ಟ್ರೀಯ ಮಟ್ಟದ್ದು ಹಾಗೂ ರಾಜ್ಯದ ಮಟ್ಟದಲ್ಲಿ ನಾವು ಆಯೋಜನೆ ಮಾಡಿದ್ದೀವಿ. ಆಗಲೇ ನಾವು 5 ವರ್ಷಗಳಿಂದ ಸತತವಾಗಿ ವಧುವರರ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಇದ್ರ ಉದ್ದೇಶ ಏನು ಅಂದರೆ, ವಧುವರರು ಹಾಗೂ ಪಾಲಕರನ್ನ ಸೌಹಾರ್ದ ಭೇಟಿ ಕಾರ್ಯಕ್ರಮ, ನಮ್ಮದೊಂದು ಪರಿಚಯ ಕೂಡ ಆಗತ್ತೆ. ಈಗ ಎಲ್ಲ ಮಟ್ಟದಲ್ಲೂ ಕೂಡ ಏನು ನಾವು ಇಂಜಿನಿಯರು, ಡಾಕ್ಟ್ರು ಅನ್ನೋದೇ ಅಲ್ಲ, ನಾವು ದೊಡ್ಡ ಹೈಯರ್ ಎಜುಕೇಷನಿಂದ ಒಂದು ರೈತರವರೆಗೂ ಕೂಡ ನಾವು ಒಂದು ಈ ವೇದಿಕೆನ ಆಯೋಜನೆ ಮಾಡಿದ್ದೀವಿ. ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಹಾಗೂ ಈಗ ಎಷ್ಟೋ ಜನಕ್ಕೆ ವಿಚಾರಗಳು ಮೊಬೈಲ್ ಇರಲ್ಲ. ಇಂಥ ಸಂದರ್ಭದಲ್ಲಿ ನಾವೆಲ್ಲ ಜಿಲ್ಲೆ ತಾಲೂಕದಲ್ಲಿ ಇರೋಂಥ ಒಂದು ಲೀಡರ್ ಏನಿದ್ದಾರೆ ಅವ್ರಿಗೆಲ್ಲ ನಾವು ಕರೆ ಮೂಲಕ, ಆ ವಿಚಾರದ ಮೂಲಕ ನಾವು ತಲುಪಿಸಿದ್ದೀವಿ. ಅವರೆಲ್ಲರೂ ಕೂಡ ಹಳ್ಳಿಲಿರೋರ್ಗೂ ಕೂಡ ನೀವು ಕರೆ ಮಾಡಿ, ಅವ್ರು ನಿಮ್ಮ ಅಕ್ಕಪಕ್ಕದಲ್ಲಿರಲಿ, ನಿಮ್ಮ ಬಂಧುಗಳಿರಲಿ, ಅವ್ರನ್ನೆಲ್ಲ ಈ ವೇದಿಕೆಗೆ ಕರ್ಕೊಂಡು ಬನ್ನಿ. ಎಲ್ಲರಿಗೂ ಒಂದು ಅವಕಾಶಗಳು ಮುಕ್ತವಾಗಿ ಸಿಗುತ್ತೆ ಅಂತ ನಾವು ಈ ಒಂದು ಒಳ್ಳೆ ಉತ್ತಮ ಏನು ಒಂದು ಕಲ್ಯಾಣ ಕಾರ್ಯಕ್ರಮದಲ್ಲಿ ನಾವು ಫ್ರೀಯಾಗಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ವಧುವರರು, ಪಾಲಕರು ಎಲ್ಲರೂ ಕೂಡ ಬರಬೇಕು. ನಮ್ಮ ಬಾಂಧವ್ಯಗಳು ಹೆಚ್ಚಿದಾಗಿ ಬೆಳೆಯುತ್ತೆ. ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಷ್ಟು ಜನ ಇದ್ದೀವಿ ಅನ್ನೋದನ್ನು ಈ ಸಮಾಜಕ್ಕೆ ತೋರಿಸೋಂಥ ಒಂದು ಉತ್ತಮ ಕೆಲಸಗಳಾಗುತ್ತೆ ಅಂತ ನಾವು ಯೋಜನೆ ಮಾಡಿದ್ದೀವಿ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಹೇಳಿ ಈ ಮೂಲಕ, ಈ ಮಾಧ್ಯಮದ ಮೂಲಕ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ಜೈ ಭಗೀರಥ.